ಚೀನಾದಲ್ಲಿ ಕ್ರೈಸ್ತರ ಮೇಲೆ ಕ್ರಮ ಕೈಗೊಳ್ಳುವ ಸತ್ರ ಪ್ರಾರಂಭವಾಗಿದೆ. 30ಕ್ಕಿಂತಲೂ ಅಧಿಕ ಪಾಸ್ಟರ್ಗಳನ್ನು ಬಂಧಿಸಲಾಗಿದೆ. ಇದರಲ್ಲಿ ಜಿಯೋನ್ ಸಭೆಯ ಸ್ಥಾಪಕ ಮತ್ತು ಮುಖಂಡರಾಗಿರುವ ಪಾಸ್ಟರ್ ಜಿನ್ ಮಿಂಗ್ರಿ ಅವರು ಕೂಡ ಸೇರಿದ್ದಾರೆ. ಇನ್ನು ಮುಂದೆಯೂ ಬಂಧನ ಮತ್ತು ಈ ಕ್ರಮಗಳು ನಡೆಯಲಿವೆ ಅಂತ ವರದಿಗಳು ಹೇಳ್ತಾ ಇವೆ.
ಕ್ರೈಸ್ತರ ವಿರುದ್ಧ ಚೈನಾ ಈ ಹಿಂದೆಯೂ ಕ್ರಮಗಳನ್ನು ಕೈಗೊಂಡಿತ್ತು. ಆದರೆ ಫಾಸ್ಟರ್ಗಳನ್ನು ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಬಂಧಿಸಿರುವುದು ಹಲವು ವರ್ಷಗಳ ಬಳಿಕ ಇದುವೇ ಮೊದಲು ಎಂದು ಬಿಬಿಸಿ ವರದಿ ಮಾಡಿದೆ. ಚೀನಾದಲ್ಲಿ ಹೊಸ ನಿಯಮಗಳನ್ನು ಅಂಗೀಕರಿಸಲಾಗಿದೆ. ಫಾಸ್ಟರ್ಗಳನ್ನು ಗಮನದಲ್ಲಿ ಇರಿಸಿಯೇ ಈ ನಿಯಮಗಳನ್ನು ಅಂಗೀಕರಿಸಲಾಗಿದೆ ಎಂದು ಹೇಳಲಾಗುತ್ತಿದ್ದು, ಜಿಯೋನ್ ಸಭಾ ಕಾರ್ಯಕರ್ತರ ಚಟುವಟಿಕೆಗಳನ್ನು ನಿಯಂತ್ರಿಸುವುದೇ ಈ ನಿಯಮದ ಉದ್ದೇಶ ಎಂದು ಬಿಬಿಸಿ ವರದಿಯಲ್ಲಿ ತಿಳಿಸಿದೆ. ನಾಸ್ತಿಕವಾದವನ್ನು ಪ್ರಚಾರ ಮಾಡುವ ಕಮ್ಯುನಿಸ್ಟ್ ಆಡಳಿತ ಚೀನಾದಲ್ಲಿ ಇದ್ದರೂ 3 ಕೋಟಿ 80 ಲಕ್ಷ ಪ್ರೊಟೆಸ್ಟೆಂಟ್ ಕ್ರೈಸ್ತರು ಮತ್ತು 60 ಲಕ್ಷ ಕ್ಯಾಥೋಲಿಕ್ ಸಭಾ ಕ್ರೈಸ್ತರು ಇದ್ದಾರೆ. ಇದು ಚೀನಾವು ಅಂಗೀಕರಿಸಿರುವ ಕ್ರೈಸ್ತ ಸಭಾಗಳ ಸದಸ್ಯರಾದವರ ಮಾತ್ರ ವಿವರವಾಗಿದೆ. ಆದ್ದರಿಂದ ಕ್ರೈಸ್ತರ ಸಂಖ್ಯೆ ಇನ್ನೂ ಹೆಚ್ಚಿರಬಹುದು ಎಂದು ಹೇಳಲಾಗುತ್ತಿದೆ. ಫಾಸ್ಟರ್ ಜಿನ್ ಮಿಂಗ್ರಿ ಅವರ ಮಗಳು ಅಮೆರಿಕದಲ್ಲಿ ಕಲಿಯುತ್ತಿದ್ದಾಳೆ. ಅವಳಿಗೆ ಇವರು ಕಳುಹಿಸಿದ ಪತ್ರದ ಕಾರಣದಿಂದಾಗಿ ಚೀನಾದಲ್ಲಿ ಕ್ರೈಸ್ತರ ವಿರುದ್ಧ ಕೈಗೊಳ್ಳುತ್ತಿರುವ ಕ್ರಮಗಳು ಬಹಿರಂಗಕ್ಕೆ ಬಂದಿವೆ. ಬೀಜಿಂಗ್, ಶಾಂಘೈ ಸಹಿತ 10 ನಗರಗಳಲ್ಲಿ ಸಭಾವನ್ನ ಗುರಿಯಾಗಿರಿಸಿ ಪೊಲೀಸರು ಬಂಧನ ಸತ್ರ ಪ್ರಾರಂಭಿಸಿದ್ದಾರೆ. ಫಾಸ್ಟರ್ಗಳು, ಸಭಾದ ಮುಖಂಡರು, ಕಾರ್ಯಕರ್ತರು ಮುಂತಾದವರನ್ನ ಬಂಧಿಸುತ್ತಿದ್ದಾರೆ. ಸರ್ಕಾರ ಅಂಗೀಕರಿಸಿದ ಸಭೆಗಳನ್ನ ಗುರಿಯಾಗಿಸಿ ಬಂಧನ ನಡೆಯುತ್ತಿದೆ ಎಂದು ಹೇಳಲಾಗುತ್ತಿದೆ. ಚೀನಾದಲ್ಲಿ ಸ್ವತಂತ್ರ ಸಭೆಗಳ ಪೈಕಿ ಜಿಯೋನ್ ಸಭಾ ದೊಡ್ಡ ಸಭಾ ಆಗಿದೆ ಎಂದು ತಿಳಿದುಬಂದಿದೆ.